ನಮಸ್ಕಾರ ವೀಕ್ಷಕರೇ, ನಾವು ಈಗ ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಗ್ರಾಮಕ್ಕೆ ಬಂದಿದ್ದೀವಿ. ಈ ಹುಲ್ಲೂರು ಗ್ರಾಮದ ಸಾಯಿನಗರ್ ಪ್ಲಾಟ್ನಲ್ಲಿರುವಂತಹ ಶೋಷಿತ ಸಮುದಾಯದಿಂದ ಇವಾಗ ಬಿ ಎಸ್ ಎಫ್ಗೆ ಆಯ್ಕೆ ಇರುವಂತಹ ಯುವತಿಯ ಒಂದು ಯಶೋಗಾಥೆಯನ್ನ ತಮ್ಮ ಮುಂದೆ ಹೇಳಕ್ ಬಂದಿದ್ದೀವಿ. ಈ ಬಾರಿಯ ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಬರೆದು ಬಿ ಎಸ್ ಎಫ್ಗೆ ಆಯ್ಕೆ ಇರುವಂತಹ ಮುದ್ದೇಬಿಹಾಳ ತಾಲೂಕಿನ ಎರಡನೇ ಯುವತಿಯವರು. ಈಗಾಗಲೇ ಈ ಹಿಂದೆ ತಾವು ಸಿದ್ದಾಪುರ ಪೀಟಿಯ ಆಯುಷ ವಾಲಿಕಾರ್ ಅವರ ಬಗ್ಗೆ ಕೇಳಿದಿರಿ. ಇವಾಗ ಹುಲ್ಲೂರು ಗ್ರಾಮದಿಂದ ಆಯ್ಕೆಯಾಗಿರುವಂತಹ ಕಾಶಿಬಾಯಿ ಚಲವಾದಿ ಅವರ ಬಗ್ಗೆ ಅವರ ವಿವರವನ್ನ ನಾವು ತಿಳ್ಕೊಳ್ಳೋಣ ಬನ್ನಿ.
ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಗ್ರಾಮದ ಸಾಯಿನಗರ ಪ್ಲಾಟ್ ನಿವಾಸಿ ಕಾಶಿಬಾಯಿ ಛಲವಾದಿ ಇಂದು ವಿಜಯದ ಪತಾಕೆ ಹಾರಿಸಿದ್ದಾರೆ. ಯಾವುದೇ ದೊಡ್ಡ ತರಬೇತಿ ಕೇಂದ್ರದ ಹಂಗಿಲ್ಲದೆ ಕೇವಲ ಖಾಸಗಿ ಲೈಬ್ರರಿಗಳಲ್ಲಿ ಕುಳಿತು ಹಗಲಿರುಳು ಓದಿದ ಈಕೆ ಇಂದು ಬಿಎಸ್ಎಫ್ ಯೋಧೆಯಾಗಿ ಆಯ್ಕೆಯಾಗಿದ್ದಾರೆ.
ನಮ್ಗ ಏನು ಬ್ಯಾಕ್ ಸಪೋರ್ಟ್ ಯಾರು ಇಲ್ರಿ ನಮಗ. ಮನೇಲಿ ಅಂತಂದ್ರ ನಾವು ನಮ್ದ್ ಏನ್ ಓದ್ತೀವಿ ನಮ್ ನಾವೇ ನೋಡ್ಕೋಬೇಕು ಪ್ರತಿಯೊಂದುನು. ಯಾಕಂದ್ರ ನಮಗ್ ಇವ್ರು ಇದನ್ನ ಓದು ಅಂತ ಹೇಳಿ ಗೈಡ್ ಮಾಡಕ್ ನಮ್ಮ ಮನೆಯಲ್ಲಿ ಯಾರು ಇಲ್ಲ. ಆ ಬಿ ಎಸ್ ಎಫ್ ನಾ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ನನ್ನ ಫಸ್ಟ್ ಪ್ರಿಫರೆನ್ಸ್ ನಾ ಅದೇ ಹಾಕಿದ್ದೆ ರೀ. ಆಮೇಲೆ ನಾ ಇದನ್ನ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಒಂದ್ ಕಂಟಿನ್ಯೂ ನಾನು ನಮ್ಗೆ ಯಾವ್ದು ಸಪೋರ್ಟ್ ಇಲ್ಲದೆ ಕಾರಣಕ್ಕ ಮನೆಯಿಂದ ನಾನು ಬೆಳಗ್ಗೆ ಏಳು ಗಂಟೆಯಿಂದ ಬಸ್ಸಿಗೆ ಹೋಗ್ಬಿಟ್ಟು ಮುದ್ದೇಬಿಹಾಳದ ನಮ್ಮ ಊರು ನಮ್ಮ ತಾಲೂಕಿನಲ್ಲಿರುವಂತಹ ಮುದ್ದೇಬಿಹಾಳದಲ್ಲಿ ಒಂದು ಲೈಬ್ರರಿ ಇದೆ ಸರ್ ನಮ್ದು ಪ್ರೈವೇಟ್. ಅಲ್ಲಿ ತಿಂಗಳ ನಾನು ಐದ್ ಸಾವಿರ ರೂಪಾಯಿ ಅಮೌಂಟ್ ಕಟ್ಬಿಟ್ಟು ಅಲ್ಲೇ ಸ್ಟಡಿ ಮಾಡ್ತಿದ್ದೆ ಸರ್. ಅಂದ್ರೆ ಯಾವುದೇ ಕ್ಲಾಸ್ ಇಲ್ಲ ಏನೂ ಇಲ್ಲದೆ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ನಲ್ಲಿ ನನ್ಗೆ ಯಾವ ತಿಳಿತಾವ ಕ್ಲಾಸು, ಆಮೇಲೆ ಓಲ್ಡ್ ಕ್ವಶನ್ ಪೇಪರ್ ಸಿಗ್ತಾವ ಸರ್ ಯೂಟ್ಯೂಬ್ ಇದ್ರಲ್ಲಿ ಮೊಬೈಲ್ ಒಳಗ ಮಾಕ್ ಟೆಸ್ಟ್ ಅಂತ ಹೇಳ್ಬಿಟ್ಟು ಆ ಮಾಕ್ ಟೆಸ್ಟ್ ಇಂದಾನೇ ಸರ್ ನಾ ಎಲ್ಲ ಸ್ಕೋರ್ ಮಾಡೋದಕ್ಕೆ ಸಹಾಯ ಆಗಿರೋದು ಇದು ನಾನು.
ಹಣ ಎಲ್ಲ ಹೆಂಗ್ ಹೊಂದಿಸ್ಕೊಳ್ತಿದ್ರಿ ನೀವು ಮನೆಯಲ್ಲಿ?
ಆಮೇಲೆ ನಮ್ಮ ಅಮ್ಮಾರು ಮೊದಲೆಲ್ಲ ಈ ಕಟ್ಟಡ ಕೈಯಾಗೆಲ್ಲ ಕೆಲ್ಸಕ್ಕೆ ಹೋಗ್ತೀರಿ, ಮಾಲ್ ಕೊಡಾಕ ಕಲ್ಲು ಕೊಡಾಕ ಕೆಲ್ಸಕ್ಕೆ ಹೋಗ್ತಿದಾರೆ. ಇವಾಗ ಅವ್ರಿಗೂ ಏ ವಯಸ್ಸಾಗ್ತಾ ಬಂತ್ರಿ, ಇವಾಗ ಅವ್ರಿಗೆ ಐವತ್ ವರ್ಷ ವಯಸ್ಸು. ಇವಾಗುನು ಅವ್ರ ಏನ್ ಮಾಡ್ತಾರ ಅಂತಾರ ಕಸ ಕಡ್ಡಿ ಹಳ್ಳಿಗೊಳಗ್ ಕೆಲ್ಸಕ್ಕೆಲ್ಲ ಹೋಗ್ತಾರೆ, ಹೊಲ ಮನಿ ಕೆಲ್ಸಕ್ಕೆಲ್ಲ ಹೋಗ್ತಾರೆ. ಯಾಕಂದ್ರ ನಾನ್ ಮೊದಲೆಲ್ಲ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ ಸರ್. ಹೌದಿಲ್ಲಲ್ಲ, ನನ್ ಎಜುಕೇಶನ್ ನಾನಾದ್ರೂ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾ ಟೈಲರಿಂಗ್ ಮಾಡ್ತಿದ್ದೆ ಸರ್. ಹಾ, ಎಲ್ಲಾದ್ರೂ ಕಂಪ್ಯೂಟರ್ ಕಲ್ಸಕ್ ಹೋಗುದು ಅದು ಮಾಡ್ತಿದ್ರೆ. ಆಮೇಲೆ ನಾನು ಆಮೇಲೆ ಯಾವ್ದಾದ್ರು ಮದ್ವೆ ಫಂಕ್ಷನ್ಸ್ ಅದ್ ಏನಾರ ಇದ್ರ ಮೆಹಂದಿ ಹಾಕೊಳಕ್ ಹೋಗುದು, ಏನೋ ಒಂದ್ ಮೇಕಪ್ ಇದು ಮಾಡಕ್ ಹೋಗುದು, ಆ ತರ ಏನಾದ್ರು ಮಾಡ್ಕೋತಿದ್ದೆ ಸರ್. ಅದರಿಂದ ಬಂದಂತ ನೂರು ಐನೂರು ಅಮೌಂಟ್ ಇಂದ ನಾನು ಎಜುಕೇಶನ್ ಕಂಟಿನ್ಯೂ ಮಾಡ್ತೀನಿ. ಈ ಸದ ಟ್ರೈನಿಂಗ್ ಸರ್ ನಂದು ಪಂಜಾಬ್ ಬಂದಿದೆ sir. R T C B S F camp Punjab ಬಂದಿದೆ. ನಂದು ಈ ಸದ ಮಾರ್ಚ್ ಒಂಬತ್ತನೇ ತಾರೀಕಿಗೆ ಜಾಯ್ನಿಂಗ್ ಇದೆ ಸರ್.
ಆದರೆ ಈ ಸಾಧನೆಯ ಹಾದಿ ಅಷ್ಟು ಸುಲಭವಾಗಿರಲಿಲ್ಲ. ಬಡತನ ಎಷ್ಟಿತ್ತೆಂದರೆ ಜನವರಿ ಇಪ್ಪತ್ನಾಲ್ಕರಂದು ಬೆಂಗಳೂರಿಗೆ ಹೋಗಿ ಆಯ್ಕೆ ಪತ್ರ ತರಲು ಕೂಡ ಇವರ ಬಳಿ ಹಣವಿರಲಿಲ್ಲ. ಆ ಖರ್ಚನ್ನು ಮುಂದಿನ ಟ್ರೈನಿಂಗ್ಗೆ ಬಳಸೋಣ ಎಂದುಕೊಂಡು ಕಾಶಿಬಾಯಿ ಮನೆಯಲ್ಲೇ ಉಳಿದಿದ್ದರು. ಕಳೆದ ವಾರ ಅಂಚೆ ಮೂಲಕ ಬಂದ ನೇಮಕಾತಿ ಪತ್ರ ಅವರ ಮನೆಯಲ್ಲಿ ಸಂಭ್ರಮ ತಂದಿದೆ.
ಬೆಂಗಳೂರ್ಗ್ ಹೋದ್ರೆ ಈ ಸದ ಏನಿಲ್ಲ ಅಂದ್ರು ಎರಡ್ ಸಾವಿರ ಅಂತೂ ಖರ್ಚಾಗತ್ತೆ ಸರ್. ಆ ಈ ಸದ ಹೆಂಗಿದ್ರು ಸ್ಪೀಡ್ ಪೋಸ್ಟ್ ಇದೆ ಅಲ್ಲ, ಫೈನಲ್ ಬಂದೈತೆ ಅಂದ್ಮ್ಯಾಗ ಅವ್ರು ಪೋಸ್ಟಿಂಗ್ ನಮ್ಗೆ ಹೆಂಗಿದ್ರು ಆರ್ಡರ್ ಕಾಪಿ ಬಂದೇ ಬರುತ್ತೆ. ಎರಡ್ ಸಾವಿರ ಖರ್ಚು ನಾ ಉಳಿಸ್ಕೊಂಡ್ರೆ ನನ್ ಟ್ರೈನಿಂಗ್ ಹೋಗಾಕ ಯಾವ್ದಕ್ಕಾದ್ರೂ ಹೆಲ್ಪ್ ಆಗುತ್ತಲ್ಲ ಅಂತ ಹೇಳಿ ಅಮೌಂಟ್ ಖರ್ಚು ಮಾಡೋದು ಬೇಡ ಅಂತ ಹೇಳಿ ನಾ ಹೋಗ್ಲಿಲ್ಲ ಸರ್ ಅಲ್ಲಿಗೆ. ಸಪೋರ್ಟ್ ಬ್ಯಾಕ್ ಬೋನ್ ಆಗಿ ನಮಗ್ ಬೇಕೇ ಬೇಕು. ಅದಕ್ ನನಗ್ ಬೆನ್ನೆಲುಬಾಗಿ ನಿಂತವ್ರು ಯಾರಪ್ಪ ಅಂದ್ರ ನನ್ ಮನಿಯವ್ರ ಪೇರೆಂಟ್ಸ್, ಆಮೇಲೆ ನನ್ ಫ್ರೆಂಡ್ಸ್. ಫ್ರೆಂಡ್ಸ್ ಅಪ್ಪ ಅಂತಂತಂದ್ರ ಶಿವು ಬನ್ಗೋಳ್ ಮಠ ಆಗಿರ್ಬೋದು, ಅರುಣ್ ಪಡೇಕ್ನೂರು, ಆಮೇಲೆ ಶ ಮುತ್ತು, ಆಮೇಲೆ ಹರೀಶ್ ಅಣ್ಣ ಆಗಿರ್ಬೋದು, ಆಮೇಲೆ ಅಶ್ವಿನಿ, ಪ್ರತಿಯೊಬ್ರು ನಂಗೆ ಬಾಳ ಸಪೋರ್ಟ್ ಮಾಡಿದಾರೆ. ಎಷ್ಟೋ ಜನ ಬಾಳ ಮಾತಾಡಿದಾರೆ. ನಾನು ಫಸ್ಟ್ ಸ್ಟಾರ್ಟಿಂಗ್ ನಾನು ಊರೊಳಗನ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ಬೇಕು, ಅಲ್ಲೆಲ್ಲ ಹೋಗೋದೆಲ್ಲ ಸ್ಟಾರ್ಟಿಂಗ್ ಮಾಡಿದ್ದೆ ರೀ. ನಮ್ಮ ಅಣ್ಣನ್ ಕರ್ಕೊಂಡು ಹೋಗ್ತಿದ್ದೆ ರೀ ನಾನು. ಕರ್ಕೊಂಡ್ ಹೋಗಿ ನಮ್ಮ ಅಣ್ಣಾರ್ ಗೊತ್ತಿಲ್ಲಲ್ಲ, ನಮ್ಮ ಆಡದವ್ರಿ ಮನ್ಯಾಗ ತಪ್ಲಕ್ ಅಂತ ಹೇಳಿ ಅವ ನಮ್ ಇಳಿಸ್ಕೇಸಿ ನೀ ರನ್ನಿಂಗ್ ಪ್ರಾಕ್ಟೀಸ್ ಮಾಡೋ ಅಂತ ಹೋಗಿದ್ರು. ಒಂದಿನ ನಾ ಹೋದಾಗ ಏನಂದ್ಬಿಟ್ರು ಹುಡುಗರು, ಎಂತಿಂತವ್ರು ರನ್ನಿಂಗ್ ಮಾಡಕೇಸಿ ಬಂದಾರ, ಇವ್ರದೆಲ್ಲ ಏನ್ ಆಕತಿ ಅಂತ ಹೇಳಿ ಹಿಂಗೆಲ್ಲ ಮಾತಾಡಕತ್ತಿರಿ ನನಗ. ಅವ್ರ ಇವ್ರ ಮಾತ್ ಕೇಳೋದ್ ಏನೈತಿ ಬ್ಯಾಡ ಅಂತ ಹೇಳಿ ನಾನು ಮುದ್ದೆ ಒಳಕ್ ಹೋದೆ ರೀ ಸರ್. ಅಲ್ಲಿ ರೂಮ್ ಮಾಡ್ಕೊಂಡು ಪ್ರತಿಯೊಂದ್ ತಿಂಗ್ಳು ಒಂದ್ ತಿಂಗ್ಳಿಗೆ ನಾನ್ ಮೂರಿಂದ ನಾಲ್ಕ್ ಸಾವಿರ ಖರ್ಚಾಗ್ತೈತ್ರಿ. ಆ ನಾಲ್ಕೈದ್ ತಿಂಗಳು ನಮ್ಮ ಮನಿಯವ್ರು ನನಗ್ ಹೆಂಗ್ ಕೊಡ್ತಿದ್ರೋ ದುಡ್ಡು ಅವ್ರಿಗೆ ಗೊತ್ತಿರೋದ. ಒಂದೊಂದ್ ದಿನ ನಮ್ಮ ಮನಿಯೊಳಗ ಉಣ್ಣೋದಕ್ಕೂ ಸತ್ಯಕ ಉಪವಾಸ ಇದ್ದಕ್ಕೆ ಅವ್ರ ನನಗ್ ಅಮೌಂಟ್ ಕಟ್ಟ್ಯಾರಿ. ಅದನ್ನೆಲ್ಲ ನಾ ಇವಾಗ ತೀರ್ಸ್ಕೊಳ್ಳುವಂತ ಇದು ಮಾಡಿದಂತ ಕೇಸಿ ಬಾಳ ಖುಷಿ ಆಗೈತ್ರಿ ಸರ್ ನನಗ. ಬಾಳ ಅಂದ್ರ ಬಾಳ ತ್ರಾಸ ಆಗೈತ್ರಿ. ಯಾವಾಗ ಹೇಳ್ಬೇಕಂದ್ರ ನಮ್ಮ ಅಣ್ಣ ನನಗ ಯಾರ ಏನ್ರ ಅಂದ್ರ ಹೆಚ್ಚು ರೊಕ್ಕ ಕೊಡಾಕ ಮಾರಿ ಇಷ್ಟ ಮಾಡವ್ರಿ ಅವ. ರೊಕ್ಕ ಇಲ್ಲ ಅಂದ್ಕೂಡ್ಲೆ ಎಕ್ಸಾಮ್ ಹೋಗ್ತೇನೆ ಅಂದ್ಕೂಡ್ಲೆ ಮಾರಿ ಇಷ್ಟ ಮಾಡವ್ರಿ. ಏನ್ ಮಾಡ್ಲವ್ವ ಅಂತೇಳಿ ನಾಳೆಗೆ ಹೋಗೋದೈತೆ ಅಂತ ಕೇಸಿ ನಾವ್ ದಿಢೀರ್ ಅಂತ ಹೇಳಿದ್ಕೂಡ್ಲೆನ ಯಾರ್ ತಕರ ಹೋಗ್ರಿ ಬರ್ರಿ ನಾ ನಿಮ್ ಹೊಲಕ್ ಬಂದ್ ಕೇಸಿ ಕೆಲ್ಸ ಮಾಡ್ಕೇಸಿ ರೊಕ್ಕ ತೀರಿಸ್ತೀನಿ ಅಂತ ಕೇಸಿ ಕೊಟ್ಟಾನ್ರಿ. ಆ ತರ ತಂದ್ ಕೇಸಿ ಹಂಗ್ ಕೊಟ್ಟಾನ್ರಿ. ನಂದ ಒಂದೊಂದ್ ತಿಂಗಳ ಅಮೌಂಟ್ ಕಟ್ಟುದಿಲ್ಲ ಅಂತ ರೂಮ್ ಮೇಟ್ಗಳು ಕೇಳ್ಕೊಂಡ್ರ ಅಲ್ಲಿ ಸತ್ಯಕ್ ಬಂದ್ ಹೇಳ್ಯಾನ್ರಿ ನಮ್ಮ ಅಣ್ಣ ಕೇಸಿ, ಕೊಡ್ತೀನ್ರಿ ಇದೊಂದ್ಸಲ ಹೆಂಗ ಇದೊಂದ್ ತಿಂಗಳು ಬಿಡ್ರಿ, ಮತ್ ಮುಂದಿನ ಹದಿನೈದ್ ದಿನ ಹಿಂಗ್ ಬಿಟ್ ಕೇಸಿ ಕೊಡ್ತೀನಿ ಅಂತ ಕೇಸಿ ಎಲ್ಲಾ ಹೇಳ್ಯಾರಿ. ಬಾಳ ಬಾಳ ಸಪೋರ್ಟ್ ಮಾಡ್ಯಾರಿ.
ನನ್ನ ಸಾಧನೆಗೆ ಅಮ್ಮ ಕಮಲವ್ವ, ಸಹೋದರ ಮಂಜುನಾಥ್ ಮತ್ತು ಮಾವ ಭೀಮಣ್ಣ ಅವರ ಬೆಂಬಲವೇ ಕಾರಣ. ಸತತ ಪರಿಶ್ರಮವಿದ್ದರೆ ಯಾವುದೂ ಅಸಾಧ್ಯವಲ್ಲ.
ನನ್ ಮಕ್ಳು ಮೂರು ಮಕ್ಳು ತಗೊಂಡ್, ನಮ್ಮ ಅವ್ವನ್ ತಗೊಂಡ್, ನಮ್ ತಮ್ಮನ್ ತಗೊಂಡ್ ಒಂದ್ ತಿಪ್ಪ್ಯಾಗ ಗುಡ್ಸ್ಲ ಹಾಕೊಂಡಿದ್ದೇವ್ರಿ ನಾವ್. ಮಾಡ್ದೇವ್. ಈಗ ತಮ್ಮ ಮಗ ದೊಡ್ಡವ್ರಾಗಕತ್ತಿದ್ರು, ನಾ ಇಟ್ ದುಡ್ದ್ ಹಾಕಿದೆ. ನಮ್ ಕಾಕಾರ ಇದ್ರಿ ಒಬ್ರು, ಅವ್ರದ್ ನಮಗ್ ತಟ್ಟೈತಿ, ಅವ್ನ್ ಜೋಪಾನ್ ಮಾಡಿದೇವ್ ನಾವು. ಶಿವಸಪ್ರಿ ಏನ ನೌಕರಿ ಅಂತ ತಗೋತಾಳ ಈಕಿ, ಲಗ್ನ ಮಾಡದ್ಬಿಟ್ಟು ಮತ್ ತಿರುಗಿ ವಯಸ್ಸಾದ ಮಗಳಿಗೆ ಯಾವಾಗ ಕೊಡ್ತಿ ಅಂದ್ರು. ಮ ಕೊಡ್ಲಿಕ್ ಬಿಡಲಾಕ್ ಬಿಡ್ರಿ, ಒಂದ್ ಮುದುಕುಗರ ಮಾಡ್ತೀನಿ ಲಾಳ್ ಲಾಸ್ಟಿಗೆ ಯಾರು ಬರ್ಲಿಕ್ಕಂದ್ರ ಅಂದೆ. ಈಗ ನೌಕರಿ ಆಗಿಂದ ಅನ್ಕೋರಿ.
ಮಂದಿದ್ ಏನಿಲ್ರಿ, ನಮ್ ಮನ್ಯಾಗ ನಾವ್ ಚಲೋ ಇದ್ವಿ, ನಮ್ಮ ಅಣ್ಣವ್ರ ಸಪೋರ್ಟ್ ಬಾಳ ಐತ್ರಿ ಅವ್ರಿಗೆ. ಮಂದಿ ದುನಿಯಾದ್ ಮಾತಾಡಿದ್ರು ನಮ್ಮ ಅಣ್ಣಾರು ಏನು ನಮ್ ತಂಗಿ ಸಹಿ ಚಲೋ ಅದಾಳ ಅಂದ್ರ ಮನ್ಯಾಗ ಅಕ್ಕಿನ ಮ್ಯಾಗ ಅವ್ರಿಗೆ ನಂಬಿಕೆ ಐತ್ರಿ. ಹೊರಗಿನವ್ರ ಅಂದ್ರ ಏನ್ ನಮ್ಗೇನ್ ಇದು ಇಲ್ರಿ ಅಂತೇಳಿ ನಮ್ಮ ಅಣ್ಣಾರ್ ನಮ್ ತಂಗಿ ಸರ್ ಕುಂದ್ರ ಅಂತಿದ್ದಿಲ್ರಿ. ಅದೇ ನಮ್ ತಂಗಿ ಬೆಳಿಗ್ಗೆ ಹೋಗಿ ರಾತ್ರಿ ಒಂಬತ್ ಗಂಟೆಗ್ ಬರಕ್ರಿ ಬಸ್ಸಿಗೆ. ನಾವ ಗೋದಾಗಿರ್ತೀವಿ. ಮೂರ್ ಮಂದಿ ಫೋನ್ ಹಚ್ಚಿ ಅಷ್ಟೊತ್ತಿಗೆ ಬರ್ತಾಳ, ಏನ್ ಮಾಡಕ್ ಹೋಗ್ತಾಳ ಗೊತ್ತಿಲ್ಲ, ಇಷ್ಟೊತ್ತಿಗೆ ಬರ್ತಾಳ ಅಂತೇಳಿ ನಮಗ್ ಸುದ್ದಿ ಬರ್ತಿದ್ವು ರೀ ಅಲ್ಲಿ.
ನಾವ್ ಅದೆಲ್ಲ ನಮ್ಮ ಅವ್ಗ ಹೇಳಿ, ಇರ್ಲಿ ಬಿಡವ್ವ, ಆಕಿನ್ ಮುಂದ್ ಹೇಳ್ಬೇಡ, ಏನು ಅನ್ಬೇಡ್ರಿ ಆಕಿ ಮನ್ಯಾಗ, ಸ್ವಲ್ಪ ನೀವ ಒಳ್ಳೇದ್ ಹೇಳ್ರಿ ಅಂತ ನಾವ್ ಅಂತಿದ್ರ. ಮಂದಿ ಬಾಳ್ ಕೀಳಾಗಿ ನೋಡ್ಯಾರ್ರಿ ನಮ್ಮನ್ನ, ನಮ್ ತಾಯಿಯವರಾಗ್ಲಿ ನಮ್ಮನ್ನ ಆಗ್ಲಿ.
ಅದ ಕೆಟ್ಟ ಕೆಟ್ಟದಾಗಿ ಮಾತಾಡೋದ್ರಿ.
ಇದಾಗೈತಿ ನೋಡ್, ನಮಗ್ ಬಾಳ್ ಖುಷಿ ಐತಿ.
ಸೇನೆಗೆ ಸೇರ ಅದೇ ಸೇನೆಗೆ ಸೇರ ಏನ್ ಅನ್ಸುತ್ತೆ ನಿಮ್ಗೆ?
ಹ್ಞೂ ರೀ, ಅದು ಒಂದ್ ದೊಡ್ಡ ಹೆಮ್ಮೆ ಆಗೈತ್ರಿ ನಮಗ.
ಹ್ಮ್.
ಇಲ್ಲೇ ಎಲ್ಲಾರ ಆದ್ರ ನಮ್ ತಂಗಿ ಯಾ ನೌಕ್ರಿ ಎಲ್ಲಾರು ಮಾಡ್ತಾರ್ರಿ ನೌಕ್ರಿ.
ಹ್ಮ್.
ಇಷ್ಟ ಇದ್ ಸನ್ಮಾನ ಅದು ನಾವ್ ಯಾರ್ದು ನೋಡಿಲ್ರಿ. ಈಗ ನಮ್ ತಂಗಿದ್ ನೋಡಿ ನಮಗ ಬಾಳ್ ಖುಷಿ ಆಗ್ಯದ. ಹಾ, ದೇಶ ಸೇವೆಗೆ ಹೋಗತ್ತ.
ನಮ್ಮ ತಂಗಿಗೂ ಭಾಳ ಇತ್ರಿ ಅದ್ರಿ, ನಾ ಆರ್ಮಿ ಸೇರ್ಬೇಕು, ದೇಶ ಸೇವೆ ಮಾಡ್ಬೇಕು ಅಂತ ಹೇಳ್ರಿ ಸರ್. ಇರ್ಲವ, ಮತ್ತ ಕಷ್ಟ ಆಗತ್ತ ನೋಡು ಅಂತೇಳಿ ನಾ ಅಂದಿದ್ದೆ ಸರ. ಇಲ್ಲ, ನಾ ಅದನ್ನೇ ಮಾಡ್ಬೇಕು ಅಂತೇಳಿ ಕಷ್ಟಪಟ್ಟು ಓದಿದ್ರು ಸರ, ಆಗೈತಿ. ನಾಲ್ಕೈದು ವರ್ಷ ಆದ್ರ ಸರ, ಒಟ್ಟ ಕಣ್ಣಿನ ನಿದ್ದಿಲ್ಲ ನಂಗೆ ಓದೋದು, ಫಿಸಿಕಲ್ ಮಾಡೋದು. ನಮ್ಮಲ್ಲೆಲ್ಲ ಎಲ್ಲ ಕೋಚಿಂಗ್ ಹಚ್ಚಾಕ ರೊಕ್ಕ ಇದ್ದಿಲ್ಲ ಸರ. ಅವರೇ ಅಲ್ಲಿ ಫಿಸಿಕಲ್ ಓದು, ಅಲ್ಲಿ ಗೌರ್ಮೆಂಟ್ ಶಾಲಿ ಒಳಗ ಎಲ್ಲ ಮಾಡ್ತಾರೆ ಸರ್. ನಮಗಂತೂ ಓದ್ಯಾಕ ಬರಾಕ ಬರಲ್ಲ ಸರ್, ಶಾಲೆಗೆ ಹೋಗಿಲ್ರಿ. ಸಣ್ಣ ವಯಸ್ಸಿಂದ ದುಡ್ಕೋತ ಬಂದೇವ್ರಿ ಸರ್, ಮನಿ ಕಷ್ಟದ ಪ- ಪರಿಸ್ಥಿತಿ ಆಗ್ರಿ.
ಬಡತನದ ಬೇಗೆಯಲ್ಲೂ ದೇಶದ ಗಡಿ ಕಾಯಲು ಸನ್ನದ್ಧರಾಗಿರುವ ಕಾಶಿಬಾಯಿ ಅವರ ಈ ಹಾದಿ ನೂರಾರು ಗ್ರಾಮೀಣ ಪ್ರತಿಭೆಗಳಿಗೆ ಸ್ಫೂರ್ತಿ. ಅವರ ಸಾಧನೆ ಹೀಗೆ ಮುಂದುವರಿಯಲಿ ಎಂಬುದು Janara Koogu ವಾಹಿನಿಯ ಆಶಯ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.